Hello guys, welcome back to my channel Soulful Tarot 777. ಇವತ್ತಿನ ಟಾಪಿಕ್ ಬಂದು ಅವರಿಗೆ ನಿಮ್ ನಿಜವಾದ ಪ್ರೀತಿಯ ಬೆಲೆ ಗೊತ್ತಾಗಿದೆಯಾ ಅಂಡ್ ನಿಮ್ ನೆನಪು ಅವರಿಗೆ ಕಾಡ್ತಿದ್ಯಾ ಅಂತ ಚೆಕ್ ಮಾಡೋಣ. ಅಂಡ್ ವಿಡಿಯೋ ಸ್ಟಾರ್ಟ್ ಮಾಡೋಕೆ ಮುಂಚೆ ಇಲ್ಲಿ ಯಾರೆಲ್ಲ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಂಡ್ ಡೀಪ್ personal readings ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ವಿಡಿಯೋ ಟೈಟಲ್ ಅಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಬೋದು. ಓಕೆನಾ? ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋ ಕಾಂಟ್ಯಾಕ್ಟ್ ಅಲ್ಲಿರೋರು, ಸಪರೇಷನ್ ಅಲ್ಲಿರೋರು ಅಥವಾ ಲೆಸ್ ಕಾಂಟ್ಯಾಕ್ಟ್ ಅಲ್ಲಿರೋರು ಅವರೆಲ್ಲ ಈ ವಿಡಿಯೋ ರೆಸೊನೇಟ್ ಆಗುತ್ತೆ ಅವರಿಗೆಲ್ಲ. ಚೆಕ್ ಮಾಡೋಣ. ಯೂನಿವರ್ಸ್ ನನಗೆ ಕ್ಲಿಯರ್ ಆಗಿ ತಿಳಿಸ್ಕೊಡಿ, ನನ್ನ ವ್ಯೂವರ್ಸ್ ಅವರ ವ್ಯಕ್ತಿಗೆ ಅವ್ರ ಪ್ರೀತಿಯ ಬೆಲೆ ಗೊತ್ತಾಗಿದ್ಯಾ ಅಥವಾ ಇವ್ರ ನೆನ್ಪು ಅವ್ರಿಗೆ ಕಾಡ್ತಿದ್ಯಾ ಅಂತ ತಿಳಿಸ್ಕೊಡಿ. ಅವರಿಗೆ ಮೋಸ ಮಾಡದೆ ಅನ್ನೋದು ಚೆನ್ನಾಗ್ ಅರ್ಥ ಆಗಿದೆ. ಅವರು ನೋ ಕಾಂಟ್ಯಾಕ್ಟ್ ಕಾರ್ಡ್ ಬಂದಿದೆ. ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ತಂದ್ರು. ಅದು ಹೆಂಗ್ ತಗೊಂಬಂದ್ರು ಅಂದ್ರೆ, ಬರ್ತಾ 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 ಕಮ್ಯುನಿಕೇಶನ್ ಅನ್ನೋದು ಕಮ್ಮಿ ಆಗ್ತಾ ಬರ್ತಿತ್ತು. ಆಗ ಸಡನ್ ಆಗಿ ನೋ ಕಾಂಟ್ಯಾಕ್ಟ್ಗೆ ತಗೊಂಬಂದ್ರು. ಅಂಡ್ ನೀವು ತುಂಬಾ ಕನ್ಫ್ಯೂಷನ್ ಅಲ್ಲಿ ಇದ್ರಿ, ಯಾಕೆ ಈ ಪರ್ಸನ್ ಈ ರೀತಿ ಮಾಡಿದ್ರು, ತುಂಬಾ ಚೆನ್ನಾಗಿದ್ರಲ್ವಾ ನನ್ನ ಜೊತೆಲಿ, ನನ್ನಿಂದ ಏನ್ ಕಮ್ಮಿ ಆಯ್ತು ಈ ಪರ್ಸನ್ಗೆ ಅನ್ನೋ ರೀತಿಲಿ ನೀವು ಯೋಚನೆ ಮಾಡ್ತಿದ್ರಿ. ಬಟ್ ಇಲ್ಲಿ ಆ ಪರ್ಸನ್ಗೆ ಆಪ್ಷನ್ಸ್ ಅನ್ನೋದು ಸಿಕ್ತು. ಅವ್ರದ್ನ ಮ್ಯಾನಿಫೆಸ್ಟ್ ಸಹ ಮಾಡಿದ್ರು ಆಪ್ಷನ್ಸ್ ಅನ್ನೋದನ್ನ. ಅವ್ರಲ್ಲಿ ಇಲ್ಲಿ ಆಪ್ಷನ್ಸ್ ಅನ್ನೋದಕ್ಕಿಂತ ಕೆಲ್ಸದ ವಿಚಾರವಾಗಿ ತುಂಬಾ ಬ್ಯುಸಿ ಇದ್ರು ಅಂತ ಅನ್ಸುತ್ತೆ. ಅವ್ರಿಗೆ ಅಲ್ಲಿ ಆಪರ್ಚುನಿಟೀಸ್ ಅನ್ನೋದು ಬಂತು, ತುಂಬಾ ಕಡೆ ಆಪರ್ಚುನಿಟೀಸ್ ಅಂತ ಬಂತು. ಆ ಕಡೆ ಅವ್ರು ಬ್ಯುಸಿ ಆದ್ರು ಅನ್ಸುತ್ತೆ, because ಅವ್ರು ಅದನ್ನ ಮ್ಯಾನಿಫೆಸ್ಟ್ ಮಾಡಿರ್ಬೋದು ಇಲ್ಲಿ.
ಸೊ ಆ ವಿಚಾರದ ಮೇಲೆ ನಿಮ್ಗೆ ಮೋಸ ಅನ್ನೋದು ಆಗಿದೆ. ಇಲ್ಲಿ ಚೀಟಿಂಗ್, ಮೋಸ ಮಾಡಿದ್ದಾರೆ. ಆಗ ನೀವು ಸ್ವಲ್ಪ ಡಿಪ್ರೆಷನ್ ಬಂದ್ರಿ ಅಂಡ್ ಅರ್ಥ ಆಗ್ಲಿಲ್ಲ ನಿಮ್ಗೆ. ಅವ್ರು ಕ್ರಮೇಣವಾಗಿ ನಿಮ್ಮ ಹತ್ರ ಕಮ್ಯುನಿಕೇಶನ್ ಅನ್ನೋದು ಕಮ್ಮಿ ಆಗ್ತಾ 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 ಈಗ ಡೈಲಿ ಆದಾಗೆಲ್ಲ ಮೆಸೇಜ್ ಮಾಡ್ತಿದ್ರು, ಆದಾಗೆಲ್ಲ ಕಾಲ್ ಮಾಡ್ತಿದ್ರು. ಬಟ್ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಅದೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಫೈನ್ ಒನ್ ಡೇ ಏನಾಗುತ್ತೆ ಅಂತಂದ್ರೆ ಇಲ್ಲಿ ಗುಡ್ ಮಾರ್ನಿಂಗ್ ಗುಡ್ ನೈಟ್ ಅಷ್ಟರಲ್ಲೇ ಒಂದಷ್ಟು ದಿನ ನಡೆಯುತ್ತೆ. ಅಂಡ್ ನೆಕ್ಸ್ಟ್ ಸಡನ್ ಆಗಿ ನೋ ಕಾಂಟ್ಯಾಕ್ಟ್ ಆಗುತ್ತೆ. ನೀವು ಟೈಮ್ ಕೇಳಿದಾಗ ನೋ ಕಾಂಟ್ಯಾಕ್ಟ್ ಆಗುತ್ತೆ ಅಂಡ್ ಕ್ವಶನ್ ಮಾಡಿದಾಗ. ಸೊ ಅಲ್ಲಿ ಆ ಪರ್ಸನ್ ಅವ್ರಿಗೆ ಏನು ಆಪರ್ಚುನಿಟೀಸ್ ಬಂತಲ್ಲ, ಅವ್ರು ಅದ್ರ ಕಡೆ ಸ್ಯಾಟಿಸ್ಫೈ ಆಗಿ ಇರ್ತಾರೆ ಆ ಪರ್ಸನ್. ಈಗಲೂ ಅಷ್ಟೇ ಅವರು ತುಂಬಾ ಸ್ಯಾಟಿಸ್ಫೈ ಆಗಿ ಇದ್ದಾರೆ. ಬಟ್ ಪಾಸ್ಟ್ ಅಲ್ಲಿ ತುಂಬಾ ಸಮಾಧಾನದಿಂದ ಇದ್ರು ಆ ಪರ್ಸನ್. ಬಟ್ ಈಗ ಆ ಪರ್ಸನ್ಗೆ ಒಂದು ರಿಯಲೈಸ್ ಅನ್ನೋದಾಗಿದೆ. ಅಂಡ್ ಅವ್ರು ಏನ್ ಅನ್ಕೊಂಡು ಹೋದ್ರಲ್ಲ, ಆ ಆಪರ್ಚುನಿಟೀಸ್ ಏನು ಸಿಕ್ಲಿಲ್ಲ ಆ ಪರ್ಸನ್ಗೆ. ಅಲ್ಲಿ ಜಸ್ಟಿಸ್ ಅನ್ನೋದೇ ಆಗ್ಲಿಲ್ಲ ಅವರಿಗೆ. ಓಕೆನಾ? ಅವ್ರು ಏನ್ ನೋ ಕಾಂಟ್ಯಾಕ್ಟ್ ಅಲ್ಲಿ ಇಟ್ರು ನಿಮ್ಮನ್ನ, ಅವ್ರು ನಿಮ್ಮನ್ನ ಇಗ್ನೋರ್ ಮಾಡಿ ನಾನು ಇನ್ನೂ ಚೆನ್ನಾಗಿರ್ತೀನಿ ಅಂತ ಅನ್ಕೊಂಡು ಹೋದ್ರು. ಬಟ್ ಅಲ್ಲಿ ಅವರಿಗೆ ಅವ್ರು ಅನ್ಕೊಂಡಂಗೆ ಏನು ಆಗ್ಲಿಲ್ಲ. Because ಅವರಿಗೇನೆ ಹಾರ್ಟ್ ಬ್ರೇಕ್ ಆಯ್ತು. ಈಗ ನಿಮಗೆ ಹೆಂಗೆ ಅವರು ಹಾರ್ಟ್ ಬ್ರೇಕ್ ಮಾಡಿ ಹೋದ್ರಲ್ಲ, ಅದೇ ರೀತಿ ಅವರಿಗೂ ಹಾರ್ಟ್ ಬ್ರೇಕ್ ಅನ್ನೋದು ಆಯ್ತು. ಅಂಡ್ ಇಮ್ಮೆಚುರಿಟಿ ತೋರ್ಸಿದ್ರು ನಿಮ್ಮ ಹತ್ರ. ಅಂಡ್ ನೀವ್ ಜೆನ್ಯೂನ್ ಇದ್ರಿ, ಆ ಪರ್ಸನ್ ಸಹ ಜೆನ್ಯೂನ್ ಇದ್ರು ನಿಮ್ಗೆ. ಅದಕ್ಕೆ ಈಗ ನಿಮ್ಗೆ ನಂಬಕ್ ಆಗ್ತಿಲ್ಲ, ಈ ಪರ್ಸನ್ ಈ ರೀತಿ ಮಾಡಿದ್ರ ಮೋಸ, ಯಾಕೆ ಸಡನ್ ಆಗಿ ನೋ ಕಾಂಟ್ಯಾಕ್ಟ್ ಇಟ್ರು. ಕೆಲವರಿಗೆ work pressure and work opportunities ಜಾಸ್ತಿ ಬಂತು ಸಡನ್ ಆಗಿ. ಸೊ ಆ ಪರ್ಸನ್ ನಿಮ್ಮನ್ನ ಇಗ್ನೋರ್ ಮಾಡಿದ್ರು ಆ ಟೈಮಲ್ಲಿ. ಇನ್ ಕೆಲವರಿಗೆ ಆಪ್ಷನ್ಸ್ ಅನ್ನೋದು ಜಾಸ್ತಿ ಆಯ್ತು. ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಬೇರೆ ಕಡೆಯಿಂದ ಪ್ರಪೋಸಲ್ಸ್ ಬರೋದಾಗಿರ್ಬೋದು. ಸೊ ಅದರಿಂದ ನಿಮ್ಮನ್ನ ಇಗ್ನೋರ್ ಮಾಡಕ್ಕೂ ಸ್ಟಾರ್ಟ್ ಮಾಡಿದ್ರು. ಅವ್ರು ಬೇರೆ ಕಡೆ ಅಟ್ರಾಕ್ಟ್ ಆಗಿ ನಿಮ್ಮನ್ನ ಸಹ ಇಗ್ನೋರ್ ಮಾಡಿದ್ರು. ಅದೇ ರೀಸನ್ ಮೇಲೆ ನಿಮ್ಮ ಹತ್ರ ಅವರು ನೋ ಕಾಂಟ್ಯಾಕ್ಟ್ ಇಟ್ಟಿದ್ದು. ಬಟ್ ಈಗ ಆ ಪರ್ಸನ್ ತುಂಬಾ ಹರ್ಟ್ ಫೀಲ್ ಆಗಿದ್ದಾರೆ ಅಂಡ್ ವೇಟ್ ಮಾಡ್ತಿದ್ದಾರೆ ನಿಮ್ಮ ಹತ್ರ ಮಾತಾಡ್ಬೇಕು. Because ಅವರಿಗೆ ನಿಮ್ ರಿಯಲೈಸ್ ಆಗಿದೆ, ಅವರಿಗೆ ನಿಮ್ ವ್ಯಾಲ್ಯೂ ಗೊತ್ತಾಗಿದೆ ಆ ಪರ್ಸನ್ಗೆ. ನಿಜವಾದ ಪ್ರೀತಿ ಅಂದ್ರೆ ನೀವು ಅಂತ ಅನ್ನೋದು ಆ ಪರ್ಸನ್ಗೆ ಒಂದು ರಿಯಲೈಸೇಷನ್ ಅನ್ನೋದು ಆಗಿದೆ. ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡ್ಕೊಡಿ.
ಎಸ್, ಅವರು ಆಪರ್ಚುನಿಟೀಸ್ ಅಂಡ್ ಆಪ್ಷನ್ಸ್ ಆ ಕಡೆ ಆ ಪರ್ಸನ್ ಸ್ಟಕ್ ಆಗಿದ್ರು. ಅಂಡ್ ಈವನ್ ಆ ಕಡೆ ಅವರಿಗೆ ಫೀಲಿಂಗ್ಸ್ ಅನ್ನೋದು ಸ್ಟಾರ್ಟ್ ಆಯ್ತು ಆ ಪರ್ಸನ್ಗೆ. ಸೊ ಆಗ ನಿಮ್ಮ ಹತ್ರ ಅವರು ಕಾಂಟ್ಯಾಕ್ಟ್ ಅಲ್ಲಿ ಇರ್ಬೇಕಾ ಬೇಡವಾ ಅನ್ನೋ ಒಂದು ಕನ್ಫ್ಯೂಷನ್ ಸ್ಟಾರ್ಟ್ ಆಯ್ತು. ಅಂಡ್ ಅವ್ರಿಗೆ ಆಗ ಸದ್ಯಕ್ಕೆ ಅನ್ಸಿದ್ದು ಏನಂತಂದ್ರೆ, ಈಗ ತುಂಬಾ ಜನಕ್ಕೆ ಅವ್ರು ಕಮ್ಯುನಿಕೇಟ್ ಮಾಡಕ್ ಆಗೋದಿಲ್ಲ, ಅವರೆಲ್ಲ ಯಾರು ಅಷ್ಟೇ, ಓಕೆನಾ, ಒಂದ್ ಲಿಮಿಟ್ಸ್ ಅಂತ ಇರುತ್ತೆ. ಸೊ ಆ ಪರ್ಸನ್ ನಿಮ್ಮನ್ನ ನೋ ಕಾಂಟ್ಯಾಕ್ಟ್ ಅಲ್ಲಿ ಇಟ್ರು. ಅಂಡ್ ಇಲ್ಲಿ ನಿಮ್ ಪರ್ಸನ್ಗೆ ಇನ್ಫ್ಲೂಯೆನ್ಸ್ ಸಹ ಆಗಿದ್ದಾರೆ ಇಲ್ಲಿ. ಅವ್ರ ಫ್ರೆಂಡ್ಸಿಗಾಗಿರ್ಬೋದು ಅಥವಾ ಇನ್ಯಾರಿಗೋ ಅವರು ನಿಮ್ ಬಗ್ಗೆ ಶೇರ್ ಮಾಡಿದ್ರು ಅನ್ಸುತ್ತೆ. ಅಂಡ್ ಅವರು ಏನೋ ಹೇಳ್ಕೊಟ್ಟಿದ್ದಾರೆ, ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ ನಿಮ್ ಪರ್ಸನ್ನ. ಎಕ್ಸಾಕ್ಟ್ ಕರೆಕ್ಟ್ ಟೈಮ್ಗೆನೆ ಆ ರೀತಿ ಆಗಿದೆ. ಸೊ ಆ ಪರ್ಸನ್ ಸ್ಟಕ್ ಆಗಿದ್ರು ಆಪರ್ಚುನಿಟೀಸ್ಗೆ ಅಂಡ್ ಒಂದು ಕನ್ಫ್ಯೂಷನ್ಗೆ ಬಂದ್ರು ನಿಮ್ ಜೊತೆಲಿ ಅವ್ರು ಕಮ್ಯುನಿಕೇಟ್ ಮಾಡ್ಬೇಕಾ ಬೇಡವಾ ಅಂತ. ಸೊ ಆಗ ಅವ್ರು ಬೇಡ ಅಂತ ಡಿಸೈಡ್ ಮಾಡ್ಕೊಳ್ತಾರೆ. ಅಂಡ್ ನಾನು ಚೆನ್ನಾಗಿರ್ತೀನಿ ಅನ್ನೋದು ಅವ್ರಿಗೆ ಅನ್ಸ್ತು. ಅದು ಎಷ್ಟು ಬೇಗ ಬಂತು ಅಷ್ಟೇ ಬೇಗ ಅದು ವ್ಯಾನಿಷ್ ಆಗುತ್ತೆ ಅನ್ನೋದು ಅವ್ರಿಗೆ ಐಡಿಯಾ ಇರ್ಲಿಲ್ಲ. ನೆಕ್ಸ್ಟ್ ಅವರು ಆಪರ್ಚುನಿಟೀಸ್ನಷ್ಟೇ ಆ ಆಪ್ಷನ್ಸ್ನಷ್ಟೇ ಅದ್ರ ಮೇಲೆ ಏನ್ ಪ್ರೋಗ್ರೆಸ್ ಇಟ್ಟಿದ್ರಲ್ವಾ ಅದನ್ನ ಎಂಡ್ ಮಾಡಿ ಅವರು ಅವ್ರ ಲೈಫ್ ಕಡೆ ಕಾನ್ಸಂಟ್ರೇಟ್ ಮಾಡ್ತಾರೆ. ಮಾಡಿದಾಗ ಅವರಿಗೆ ಒಂದು ಸಡನ್ ರಿಯಲೈಸ್ ಅನ್ನೋದಾಗುತ್ತೆ ನಿಮ್ ಬಗ್ಗೆ, ನೀವು ವರ್ತ್ ಇದ್ರಿ ಅನ್ನೋದು ಅವರಿಗೆ ತುಂಬಾ ಅನ್ಸ್ತಿತ್ತು. ಅಂಡ್ ನಿಮ್ ವ್ಯಾಲ್ಯೂ ಅನ್ನೋದು ಅವ್ರಿಗೆ ಆಗ ಗೊತ್ತಾಗೋದಕ್ಕೆ ಸ್ಟಾರ್ಟ್ ಆಯ್ತು. ಸೊ ಆಗ ಅವ್ರು ಏನ್ ಡಿಸೈಡ್ ಮಾಡಿದ್ರು, ಡಿಸೈಡ್ ಅನ್ನೋದಕ್ಕಿಂತ ಏನ್ ಅನ್ನಿಸ್ತು ಅವ್ರಿಗೆ ಥಾಟ್ಸ್ ಅನ್ನೋದು ಅಂತಂದ್ರೆ, ಈ ಆಬ್ಸ್ಟಿಕಲ್ಸ್ನೆಲ್ಲ ಎಂಡ್ ಮಾಡಿ ಆದಷ್ಟು ಬೇಗ ನ್ಯೂ ಬಿಗಿನಿಂಗ್ ಅಂತ ಸ್ಟಾರ್ಟ್ ಮಾಡ್ಬೇಕು. ಸೊ ಆ ಪರ್ಸನ್ ವೇಟ್ ಮಾಡ್ತಾ ಇದಾರೆ ಇಲ್ಲಿ ನ್ಯೂ ಬಿಗಿನಿಂಗ್ ಅನ್ನೋದನ್ನ ಮಾಡ್ಬೇಕು ಅಂತ. ಓಕೆನಾ? ಇನ್ನು ಸ್ವಲ್ಪ ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡಿ. ಅವ್ರು ತುಂಬಾ ಕನ್ಸ್ ಕಾಣ್ಬಿಟ್ಟಿದ್ರು. ಅವ್ರಿಗೆ ಆಪರ್ಚುನಿಟೀಸ್ ಬಂದಾಗ ಮೇ ಬಿ ಇಲ್ದಿದ್ ಕನ್ಸೆಲ್ಲ ಕಾಣದ್ ಅವ್ರಿಗೆ ಇಲ್ದಿದ್ ಕನ್ಸ್ನೆಲ್ಲ ಕಾಣ್ಸಿದ್ರು ಅನ್ಸುತ್ತೆ. ಅವರು ಕನ್ಸ್ ಕಂಡ್ರು, ಸಾರಿ, ಕನ್ಸ್ ಕಂಡ್ರು ಅನ್ಸುತ್ತೆ. ಅಂಡ್ ನೆಕ್ಸ್ಟ್ ಇದು ಬೇಕಿತ್ತ ಅನ್ನೋ ರೀತಿಲಿ ಸಹ ಅನ್ಸಿದೆ ಆ ಪರ್ಸನ್ಗೆ. ನನಗ್ ಬೇಡವೇ ಬೇಡ ಅಂತ ಸಹ ಅನ್ಸಿದೆ.
ಜಸ್ಟಿಸ್ ಅನ್ನೋದನ್ನ ನಿಮ್ಮ ಇದ್ರಲ್ಲಿ ನಿಮ್ ವಿಚಾರವಾಗಿ ಮಾಡಿಲ್ಲ ಅನ್ನೋದು ಸಹ ಆ ಪರ್ಸನ್ಗೆ ಗಿಲ್ಟ್ ಫೀಲ್ ಇದೆ. ಅಂಡ್ ಹಾರ್ಟ್ ಬ್ರೇಕ್, ಅವ್ರು ನಿಮ್ಮನ್ನ ಬ್ರೇಕ್ ಮಾಡೋದಿಕ್ಕೆ ರೀಸನ್ನೇ ಅವ್ರು ಏನ್ ಅನ್ಕೊಂಡ್ರು ಅಂದ್ರೆ ಅವ್ರಿಗೆ ಬಂದಿರೋ ಅಷ್ಟೊಂದು ಆಪರ್ಚುನಿಟೀಸ್ ಅಲ್ಲಿ ಇವರು ಸಕ್ಸಸ್ ಕಾಣ್ತಾರೆ, ಇದಕ್ಕಿಂತ ನಾನು ಚೆನ್ನಾಗಿರ್ತೀನಿ ಅಂತ ಅನ್ಕೊಂಡ್ರು. ಬಟ್ ಆ ವಿಚಾರದ ಮೇಲೆ ನಿಮಗೆ ಬ್ರೇಕ್ ಮಾಡ್ಬಿಟ್ಟು ಹೋದ್ರು ಆ ಪರ್ಸನ್, ನಿಮ್ಮ ಹತ್ರ ನೋ ಕಾಂಟ್ಯಾಕ್ಟ್ ಇಟ್ಟು ಹೋದ್ರು. ಬಟ್ ಅಲ್ಲಿ ಜಗ್ಲಿಂಗ್ ಅನ್ನೋದು ಸ್ಟಾರ್ಟ್ ಆಯ್ತು. ಆಗ ಅವರಿಗೆ ಕನ್ಫ್ಯೂಷನ್ಸ್ ಅನ್ನೋದು ಸ್ಟಾರ್ಟ್ ಆಯ್ತು. ಅದು ವರ್ಕ್ ಆಗ್ತಿರ್ಲಿಲ್ಲ, ಕೆಲ್ಸ ಅನ್ನೋದು ವರ್ಕ್ ಆಗ್ತಿರ್ಲಿಲ್ಲ. ಆಗ ಆ ಪರ್ಸನ್ಗೆ ಕನ್ಫ್ಯೂಷನ್ ಅನ್ನೋದು ಸ್ಟಾರ್ಟ್ ಆಯ್ತು. ಅಂಡ್ ಈವನ್ ಆ ಪರ್ಸನ್ ಸಹ ಜೆನ್ಯೂನೆ, ನೀವು ಜೆನ್ಯೂನೆ, ಬಟ್ ಸ್ಟಿಲ್ ಆ ಪರ್ಸನ್ ಏಜ್ ಆ ರೀತಿ ಮಾಡಿದೆ. ಮೇ ಬಿ ಅವರು ಅರೌಂಡ್ 35 ಒಳಗಡೆ ಇರ್ಬೋದು, ಆಸುಪಾಸಲ್ಲಿ ಇರ್ತಾರೆ. ಹೊಸ್ದಾಗಿ ಏನೋ ಒಂದು ಪರಿಚಯ ಆಯ್ತು, ಯಾರೋ ಒಬ್ರು ಪರಿಚಯ ಆದ್ರು ಅಂತಂದಾಗ ಅಲ್ಲಿ ತುಂಬಾ ಇನ್ವೆಸ್ಟ್ ಮಾಡ್ಬಿಡ್ತಾರೆ ಟೈಮ್ ಅನ್ನೋದನ್ನ, ನಿಮ್ಮನ್ನ ನೋ ಕಾಂಟ್ಯಾಕ್ಟ್ ಅಲ್ಲಿ ಇಟ್ಟು. ನೀವು ಕ್ವಶನ್ ಎಲ್ಲಿ ಕೇಳ್ಬಿಡ್ತೀರಾ ಅನ್ನೋದ್ರ ಮೇಲೆ. ಅಂಡ್ ನೀವು ಕೇಳಿದೀರಾ ಸಹ, ನೀವೇ ಬೇಡ ಅಂತ ಸಹ ನೀವು ಅಂದಾಗ ಆ ಪರ್ಸನ್ ಸಡನ್ ಆಗಿ ವಾಕ್ ಅವೇ ಮಾಡಿದ್ ಸಹ ಇದೆ ಕೆಲವರಿಗೆ. ಬ್ಯಾಲೆನ್ಸ್ ಇರ್ಲಿಲ್ಲ ಅವ್ರ ಲೈಫಲ್ಲಿ. ಅಂಡ್ ಅವ್ರಿಗೆ ಏನ್ ಆಪ್ಷನ್ಸ್ ಇತ್ತು, ಏನ್ ಆಪರ್ಚುನಿಟೀಸ್ ಎಲ್ಲ ಇತ್ತಲ್ಲ, ಆ ಕಡೆಗೆ ಇವ್ರು ಡಿಪ್ರೆಷನ್ ನ ತೋರ್ಸ್ಕೊಳಕ್ ಇವ್ರು ಇಷ್ಟ ಪಡ್ತಿರ್ಲಿಲ್ಲ. ಸೊ ಒಂದ್ 2 ದಿನ ಕೂಲಾಗಿ ತುಂಬಾ ಚೆನ್ನಾಗೇ ಇದ್ರು. ಅಂಡ್ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ನಿಮ್ ಫೀಲಿಂಗ್ಸ್ ಯಾವಾಗ ಅವ್ರನ್ನ ಕಾಡಕ್ ಸ್ಟಾರ್ಟ್ ಆಯ್ತಲ್ಲ, ಆಗ ಆ ಫೀಲಿಂಗ್ಸ್ ಎಲ್ಲ ಇವ್ರು ಸಪ್ರೆಸ್ ಮಾಡ್ಕೊಳ್ಳೋದಿಕ್ ಸ್ಟಾರ್ಟ್ ಮಾಡಿದ್ರು, ಎಕ್ಸ್ಪ್ರೆಸ್ ಮಾಡಕ್ ಆಗ್ಲಿಲ್ಲ. ಆಗ ಅವ್ರಿಗೆ ಅರ್ಥ ಆಯ್ತು, ನಾನು ಇಲ್ಲಿ ಜಸ್ಟಿಸ್ ಮಾಡ್ಬೇಕಿತ್ತು, ಇದು ಯಾವ್ದು ಪರ್ಮನೆಂಟ್ ಅಲ್ಲ ಅನ್ನೋದು ಇವರಿಗೆ ಅರ್ಥ ಆಯ್ತು. ಸೊ ಅವರಿಗೆ ನೀ ಜಸ್ಟಿಸ್ ಮಾಡಿಲ್ಲ ಅನ್ನೋ ಒಂದು ಗಿಲ್ಟ್ ಅನ್ನೋದು ಜಾಸ್ತಿ ಇದೆ. ಗೈಡೆನ್ಸ್ ನೋಡೋಣ. ಯೂನಿವರ್ಸ್ ಪ್ಲೀಸ್ ಗೈಡೆನ್ಸ್ ಕೊಡಿ ನನ್ನ ವ್ಯೂವರ್ಸ್ಗೆ. ಓಕೆ, ಸೊ ಈಗ ಆ ಪರ್ಸನ್ಗೆ ನೀವೆಲ್ಲಿ ಡಾಮಿನೇಟಿಂಗ್ ಮಾಡ್ತೀರಾ, ರಿಟರ್ನ್ ಬಂದ್ರೆ ನೀವೆಲ್ಲಿ ಜಾಸ್ತಿ ಕ್ವಶನ್ಸ್ ಮಾಡ್ತೀರಾ ಅನ್ನೋದೊಂದು ಭಯಾನೂ ಇದೆ. ಅಂಡ್ ಅವರಿಗೆ ಇಲ್ಲಿ ಸಕ್ಸಸ್ ಮಾಡ್ಬೇಕು ಅನ್ನೋದಿದೆ ಆ ಪರ್ಸನ್ಗೆ.
ಇಲ್ಲಿ ಸಕ್ಸಸ್ ಮಾಡ್ಬೇಕು ಅಂತಿದೆ. ಅವ್ರ ಪಾಸ್ಟಲ್ಲಿ ನಿಮ್ಗೆ ಟೈಮ್ ಕೊಟ್ಟಿಲ್ಲ. ಈವನ್ ನಿಮ್ ಲೈಫ್ ಅಷ್ಟೇ, ನೀವು ನನ್ನ ವ್ಯೂವರ್ಸ್ ಯಾರು ನೋಡ್ತಾ ಇದ್ದೀರಲ್ಲ, ನಿಮ್ಗೆ ಟೈಮ್ ಅನ್ನೋದು ತುಂಬಾ ಚೆನ್ನಾಗಿದೆ ಕೆಲವರಿಗೆ. And equal give and take ಅಂದ್ರೆ ಒಂದು ಟೈಮ್ ಕೊಡುವಂತ ಪಾರ್ಟ್ನರ್ ನಿಮ್ ಲೈಫಿಗೆ ಬರ್ಬೋದು ಸದ್ಯದಲ್ಲಿ. ಅಂಡ್ ಈ ಪರ್ಸನ್ ಟೈಮ್ ಕೊಟ್ಟಿಲ್ಲ ಅಂಡ್ ನೀವು ತುಂಬಾ ಎಫರ್ಟ್ಸ್ ಹಾಕಿದ್ರಿ, ಇದನ್ನ ಸರ್ ಮಾಡ್ಕೋಬೇಕು ಅಂತ ತುಂಬಾನೇ ನೀವು ವೇಟ್ ಸಹ ಮಾಡಿದ್ರಿ ಅಂಡ್ ನೀವು ಕ್ವಶನ್ ಸಹ ಮಾಡಿದ್ರಿ, ಬಟ್ ಸ್ಟಿಲ್ ಆ ಪರ್ಸನ್ ವಾಕ್ ಅವೇ ಮಾಡಿದ್ರು. ಇದೇ ಎಫರ್ಟ್ಸ್ ಆ ಪರ್ಸನ್ ಏನಾದ್ರೂ ತೋರ್ಸ್ಕೊಂಡು ಆಕ್ಷನ್ಸ್ ತಗೊಂಡ್ ಬಂದ್ರು ಅಂತಂದ್ರೆ ಖಂಡಿತ ನೀವು ಒಪ್ಕೊಳ್ಳಿ. ಅಂಡ್ ಇಲ್ಲ ನಿಮ್ ಲೈಫ್ ಕಡೆ ನೀವು ಕಾನ್ಸಂಟ್ರೇಟ್ ಮಾಡಿ. ಅಂಡ್ ನೀವ್ ಏನ್ ಡಿಸೈಡ್ ಮಾಡ್ತೀರಲ್ಲ ಅದು ನಿಮಗ್ ಬಿಟ್ಟಿದ್ದದು, ಅದು ನಿಮ್ ಇಷ್ಟ ಅದು, ಓಕೆನಾ? ಬಟ್ ಓವರ್ ಆಲ್ ನಿಮಗೆ ಗೈಡೆನ್ಸ್ ಬಂದು ನಿಮಗೆ ತುಂಬಾ ಚೆನ್ನಾಗಿದೆ. ಅಂಡ್ ಮನಿ ವೈಸ್ ಆ ಪರ್ಸನ್ ಬಿಟ್ಟೋದ್ಮೇಲೆ ನಿಮ್ಗೆ ಚಾಲೆಂಜಿಂಗ್ ಅಂತ ಅನ್ಸಿದೆ ಕೆಲವರಿಗೆ. ನಾನು ಈ ರೀತಿ ಮಾಡ್ಬೇಕು, ಹೀಗಿರ್ಬೇಕು, ಈ ರೀತಿ ಎಲ್ಲ ಮಾಡ್ಬೇಕು ಅನ್ನೋದೆಲ್ಲ ನಿಮ್ಗೆ ಕೆಲವರಿಗೆ ಬಂದಿದೆ. ಸೊ ನೀವು ಆ ಕಡೆ ಫೋಕಸ್ ಮಾಡಿ ನಿಮ್ ಲೈಫ್ನ ನೀವು ಸಕ್ಸಸ್ ಆಗಿ ಇಂಪ್ರೂವ್ ಮಾಡ್ಕೊಳ್ಳಿ. ಇನ್ನು ಅಟ್ಲೀಸ್ಟ್ ಆ ಪರ್ಸನ್ ಬಂದು ನಿಮ್ಮನ್ನ ಅಪ್ರೋಚ್ ಮಾಡೋ ಟೈಮಲ್ಲಿ ನೀವು ಲೋ ಆಗಿರ್ಬಾರ್ದು. ಅವ್ರು ಬಿಟ್ಟೋದ್ಮೇಲೆ ನೀವು ಇನ್ನೂ ಚೆನ್ನಾಗಿದ್ದೀರಾ ಅನ್ನೋ ರೀತಿಲಿ ಅನ್ನಿಸ್ಬೇಕು ಅವರಿಗೆ. ಓಕೆನಾ ಗೈಸ್? ಓಕೆ ಗೈಸ್, ಈ ರೀಡಿಂಗ್ ಇಷ್ಟೇ. ಅಂಡ್ ಯಾರೆಲ್ಲ ಇನ್ನೂ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಂಡ್ ಇದು ಜನರಲ್ ರೀಡಿಂಗ್, ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅವ್ರು ಮಾತ್ರ ತಗೊಳ್ಳಿ, ಯಾರಿಗೆ ರೆಸೊನೇಟ್ ಆಗೋದಿಲ್ಲ ಅವ್ರು ತಗೋಬೇಡಿ. ಅಂಡ್ ಡೀಪ್ personal readings ಬೇಕು, ತುಂಬಾ ಕನ್ಫ್ಯೂಷನ್ ಅಲ್ಲಿ ಇದೀವಿ, ಅರ್ಥ ಆಗ್ತಿಲ್ಲ ಅಂತ ಅನ್ನೋರು ಖಂಡಿತ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ವಿಡಿಯೋ ಟೈಟಲ್ ಅಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ ನೀವು ವಾಟ್ಸ್ಆಪ್ ಮಾಡ್ಬೋದು ಗೈಸ್. ಓಕೆನಾ? ಬಾಯ್.